ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭಾರತದ ರಾಜಕಾರಣದಲ್ಲಿ ಒಂದು ವಿಚಿತ್ರ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಏನದು? ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಪರಸ್ಪರ ಮೈತ್ರಿ ಮಾಡಿಕೊಂಡು ಚುನಾವಣೆಯಲ್ಲಿ ಸೆಣಸಲಿವೆ. ಇಸ್ ಬಾರ್ ಚಾರ್ ಸೌ ಕೆ ಪಾರ್, ಇಸ್ ಬಾರ್ ಚಾರ್ ಸೌ ಕೆ ಪಾರ್ ಅಂತ ಹೇಳ್ತಾ ಇದ್ರು NarendraModi ಅವರು. ಯಾವ ಲೆಕ್ಕದಲ್ಲಿ 400 ಅಂತ ಗೊತ್ತಾಗಬೇಕಲ್ಲ. ಭಾವನಾತ್ಮಕವಾಗಿ ಸಂಖ್ಯೆಯನ್ನು ಹೇಳುವುದಕ್ಕೂ ಮತ್ತು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಅದನ್ನು ಸಾಧಿಸಿ ತೋರಿಸುವುದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಆದರೆ NarendraModi ಅಂತ ದೂರಗಾಮಿ ವ್ಯಕ್ತಿ ನೀಲನಕ್ಷೆಯನ್ನು ಸಿದ್ಧಪಡಿಸಿಕೊಳ್ಳಲಾರದೆ ಈ ರೀತಿಯಾಗಿ ಉತ್ಪ್ರೇಕ್ಷೆಯಿಂದಂತೂ ಹೇಳೋದಿಲ್ಲ ಅಂತ ನಾನು ನಂಬಿದ್ದೆ. ಹೋಮ್ವರ್ಕ್ ಯಾವ ರೀತಿ ಇವರೆಲ್ಲ ಮಾಡ್ಕೋತಾರೆ AmitShah, NarendraModi ಅಂದರೆ ಕಲ್ಪನೆಯನ್ನೇ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತು, NarendraModi ಅವರು Orissa ಗೆ ಹೋಗಿದ್ರು. Orissa ದಲ್ಲಿ BJDಯ ಪಟ್ನಾಯಕನ ಭೇಟಿಯಾದರು, NavinPatnaik. ನೋಡಿ, NavinPatnaikಗೂ NarendraModi ಅವ್ರಿಗೂ ಎಂಥ ವಿಶ್ವಾಸ ಇದೆ ಅಂದರೆ, ಯಾವಾಗ ಯಾವಾಗ ನಿರ್ಣಾಯಕ ಸ್ಥಿತಿ ಬರುತ್ತೋ ರಾಜ್ಯಸಭೆಯಲ್ಲಿ, ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮತ ಹಾಕುವುದರಲ್ಲಿ ಯಾವತ್ತೂ ಹಿಂದೆ ಬಿದ್ದಿಲ್ಲ NavinPatnaik. ಯಾವಾಗ ಯಾವಾಗ ವಿಧೇಯಕಗಳು ಪಾಸಾಗಬೇಕು, ಯಾವಾಗ ಯಾವಾಗ ವಿಶ್ವಾಸಮತದ ಪ್ರಶ್ನೆ ಬರುತ್ತೋ, ಯಾವಾಗ ಯಾವಾಗ ಬೇರೆ ಯಾವುದೇ ರೀತಿಯಾದಂಥ ತಾಂತ್ರಿಕ ಅಡಚಣೆ ಬರುತ್ತೋ ಆವಾಗೆಲ್ಲ ಜೊತೆಗೆ ನಿಂಥದ್ದು NavinPatnaik. ಮಜಾ ಅಂದರೆ Orissa ದಲ್ಲಿ ವಿರೋಧ ಪಕ್ಷ ಯಾವ್ದು ಹೇಳಿ ನೋಡೋಣ? ಭಾರತೀಯ ಜನತಾ ಪಕ್ಷ. 147 ಸೀಟ್ಗಳಿದಾವ್ರಿ ಅಲ್ಲಿ. 2009ರಿಂದ ನಿರಂತರವಾಗಿ ಒಬ್ಬರೇ ಮುಖ್ಯಮಂತ್ರಿ. ಎಂದೂ ಈತ ತನ್ನ ಉತ್ತರಾಧಿಕಾರಿಯನ್ನ ನೇಮಿಸಲಿಲ್ಲ. ಪಾಂಡ್ಯನ್ ಅಂತ ಒಬ್ಬ IAS ಆಫೀಸರ್ನ ತಗೊಂಡ್ರಿ ಇವರು. ಅವ್ರನ್ನ ಇವರು ಉತ್ತರಾಧಿಕಾರಿ ಮಾಡ್ತಾರೆ ಅಂತ ಎಲ್ಲರೂ ಪರಿಭಾವಿಸಿದರು. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಆ ವ್ಯಕ್ತಿ ಸೆಣಸ್ತಾ ಇಲ್ಲ. ಮಜಾ ಏನಪ್ಪಾ ಅಂದರೆ, ಈಗ ಯಾವ ಲೋಕಸಭಾ ಚುನಾವಣೆ ಬರುತ್ತಲ್ಲ, ಅದೇ ಸಂದರ್ಭದಲ್ಲಿ ಅಲ್ಲಿ ವಿಧಾನಸಭಾ ಚುನಾವಣೆ ಕೂಡ ಬರುತ್ತೆ. ಎರಡು ಒಟ್ಟಿಗೆ ಮಾಡೋದಲ್ಲಿ ಹೇಗೆ ಮಹಾರಾಷ್ಟ್ರದಲ್ಲಿ ಮೊದಲು ಲೋಕಸಭಾ ಚುನಾವಣೆ, ಅದಾದ ತಕ್ಷಣ ವಿಧಾನಸಭಾ ಚುನಾವಣೆ ಬರುತ್ತೋ ಹಾಗೆ ಇಲ್ಲಿ ಏಕಕಾಲಕ್ಕೆ ಲೋಕಸಭೆ ಹಾಗೂ ವಿಧಾನಸಭಾ ಚುನಾವಣೆಗಳಾಗ್ತವೆ. 21 ಲೋಕಸಭಾ ಸೀಟ್ಗಳಿದ್ದಾವೆ. ಯಾವತ್ತೂ NarendraModi ಅವರಲ್ಲಿ ಭಾಷಣ ಮಾಡುವಾಗ ಅಲ್ಲಿಯ ಸರ್ಕಾರವನ್ನು ತೆಗಳಿದ್ದಿಲ್ಲ. ಅಲ್ಲಿ ಕಾಂಗ್ರೆಸ್ಸು ಅಡ್ರೆಸ್ಗೆ ಇಲ್ಲ Orissa ದಲ್ಲಿ. ಆದರೆ ಪರಿವಾರವಾದದ ಬಗ್ಗೆ ಮಾತಾಡ್ತಾರೆ, ವಿಪಕ್ಷಗಳ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ, ಮತ್ತು ಈ ದೇಶದಲ್ಲಿ ಯಾರು ಮಲತಾಯಿ ಧೋರಣೆಯನ್ನು ಮಾಡ್ತಾರೆ ಹಿಂದುತ್ವದ ವಿರುದ್ಧವಾಗಿ ಅನ್ನೋದು ಅದ್ರ ಕುರಿತಾಗಿ ಮಾತಾಡ್ತಾರೆ. ಆದರೆ ಅಪ್ಪಿತಪ್ಪಿಯೂ ಪ್ರಾದೇಶಿಕವಾಗಿ ಅಲ್ಲಿರುವಂಥ NavinPatnaik ಅವರ BJD, Biju Janata ದಳದ ಕುರಿತಾಗಿ ಚಕಾರ ಶಬ್ದವನ್ನು ಎತ್ತುವುದಿಲ್ಲ. ಯಾವ ಕಾರಣಕ್ಕೆ ಅಂದರೆ, ಈಗ ಬರ್ತಾ ಇರುವಂಥ ಚುನಾವಣೆಯಲ್ಲಿ ಈಗ NavinPatnaik ಜೊತೆ ಮೈತ್ರಿಯನ್ನು ಸಾಧಿಸಿದೆ ಭಾರತೀಯ ಜನತಾ ಪಕ್ಷ.
ಇಸ್ ಬಾರ್ ಚಾರ್ ಸೌ ಕೆ ಪಾರ್. 400 ಯಾರ್ದು? NDAದ್ದು, ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್. ಎಷ್ಟು ಅಲಯನ್ಸ್ ಪಕ್ಷಗಳನ್ನ ಸೇರಿಸ್ಕೋತಾ ಇದ್ದಾರೆ ಅಂತ ನೀವು ನೋಡಿಬಿಟ್ರೆ ತಲೆ ತಿರುಗಿ ಹೋಗುತ್ತೆ. ಅಗತ್ಯ ಇದೆಯಾ ಅನ್ಸತ್ತೆ. ಯಾಕೆಂದರೆ ಅತ್ಯಂತ ಸುಲಭವಾಗಿ, ಅತ್ಯಂತ ಸಹಜವಾಗಿ, ಯಾವುದೇ ರೀತಿ ಉಪದ್ರವ ಇಲ್ಲದೆ ಈ ಬಾರಿ ಗೆಲ್ಲುವಂಥ ವ್ಯವಸ್ಥೆ ಇರುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಪಕ್ಷಗಳ ಜೊತೆ ಯಾಕೆ ಮೈತ್ರಿ ಮಾಡ್ಕೋತಾ ಇದ್ದಾರೆ ಅಂತ ಎಲ್ಲರೂ ಅನ್ಕೋಬಹುದು. ಆದರೆ ಒಂದು ಮಾತನ್ನು NarendraModi ಹೇಳಿದ್ದಾರೆ, ಏನಂತ? ಈ ಬಾರಿ ನಿರ್ಣಾಯಕ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಿದೆ. 2024ರಿಂದ 2029ರವರೆಗೆ ನಿರ್ಣಾಯಕವಾದಂಥ ಬಹಳ ಮುಖ್ಯವಾದಂಥ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದೇವೆ ಅಂತ. ಹಾಗೆ ತೆಗೆದುಕೊಳ್ಬೇಕಂದ್ರೆ 2/3 ಆಫ್ the majority ಇರಬೇಕು. 2/3 ಆಫ್ the majority ಹೇಗೆ ಬರುತ್ತೆ ಅಂತಂದರೆ, ಈ NDA alliance ಪಕ್ಷಗಳೇನಿದ್ದಾವೆ ಅವ್ರ ಜೊತೆ ಮೈತ್ರಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಸರ್ಕಾರದ ವಿಪ್ ಏನಿದೆ ಅದನ್ನು ಅವರು ಪಾಲಿಸಬೇಕಾಗತ್ತೆ ಮತ್ತು ಸರ್ಕಾರದ ಧೋರಣೆ ಏನಿದೆ ಅದಕ್ಕೆ ಅನುಗುಣವಾಗಿ ನಡ್ಕೋಬೇಕಾಗತ್ತೆ ಸಂಸತ್ತಿನಲ್ಲಿ, ರಾಜ್ಯಸಭೆಯಲ್ಲಿ. ಹೀಗಿರುವಂಥ ಸಂದರ್ಭದಲ್ಲಿ ಈಗ 21 ಲೋಕಸಭಾ ಕ್ಷೇತ್ರಗಳಲ್ಲಿ 14 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಸೆಣಸಲಿದೆ. ನಂಬಲಿಕ್ಕೆ ಸಾಧ್ಯವಿಲ್ಲ. ಅತ್ಯಂತ ಪವರ್ಫುಲ್ ಆಗಿರುವಂಥ, ಶಕ್ತಿಶಾಲಿಯಾಗಿರುವಂಥ ಮುಖ್ಯಮಂತ್ರಿ NavinPatnaik. ಒಂದೇ ಒಂದು ಸಮಸ್ಯೆ ಏನಂದರೆ ಅವರಿಗೆ ಆರೋಗ್ಯ ಚೆನ್ನಾಗಿಲ್ಲ. ಅದು ಒಂದು ಬಿಟ್ಟರೆ ದಕ್ಷವಾದ ಆಡಳಿತಗಾರ, ಸಮರ್ಥವಾದಂಥ ಕೆಲಸಗಾರ, Orissa ವನ್ನು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುವಂಥ ವ್ಯಕ್ತಿ, ವಿವಾದಾತೀತ ವ್ಯಕ್ತಿ, ಎಲ್ಲಕ್ಕಿಂತ ಮುಖ್ಯವಾಗಿ ಅಂಥ ವ್ಯಕ್ತಿ 21ರಲ್ಲಿ ಅರ್ಧಕ್ಕೆ 14 ಸೀಟುಗಳನ್ನು ಭಾರತೀಯ ಜನತಾ ಪಕ್ಷಕ್ಕೆ ಬಿಟ್ಕೊಡ್ತಾ ಇದ್ದಾರೆ. ತಾವು ಕೇವಲ 7 ಸ್ಥಾನಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ವಯಸ್ಸ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ತ್ಯಾಗವನ್ನು ಮಾಡ್ತಾ ಇದೆ. ಭಾರತೀಯ ಜನತಾ ಪಕ್ಷ 47 ಸ್ಥಾನಗಳಲ್ಲಿ ನಿಲ್ಲುತ್ತೆ, 100 ಸ್ಥಾನಗಳಲ್ಲಿ BijuJanataDal ನಿಲ್ಲುತ್ತೆ. ಮಜಾ ನೋಡಿ, ಇಬ್ಬರು ಮೈತ್ರಿಕೂಟ ಮಾಡಿಕೊಂಡು ಸರ್ಕಾರವನ್ನು ಮಾಡಿದ ಮೇಲೆ ವಿಪಕ್ಷಗಳೇ ಇರೋದಿಲ್ಲ Orissa ದಲ್ಲಿ. ಪ್ರಾರಂಭದಲ್ಲಿ ಅದೇ ಮಾತನ್ನು ತಮ್ಮನ್ನ ಹೇಳಿದ್ದು. ಈ ಭಾರತ ದೇಶದ ರಾಜಕಾರಣದಲ್ಲಿ ಅತ್ಯಂತ ವಿಲಕ್ಷಣವಾದಂಥ ಸಂದರ್ಭ ಒದಗಿ ಬರ್ತಾ ಇದೆ ಅಂತ ಹೇಳಿದ್ನಲ್ಲ, ಇದೇ ಕಾರಣಕ್ಕೆ ಹೇಳಿದ್ದು. ಯಾವ ವಿಪಕ್ಷವಾಗಿತ್ತು ಭಾರತೀಯ ಜನತಾ ಪಕ್ಷ, ಅದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಲಿದೆ ಲೋಕಸಭಾ ಚುನಾವಣೆ ಆದಮೇಲೆ, ವಿಧಾನಸಭಾ ಚುನಾವಣೆ ಆದಮೇಲೆ. ಇದು ಒಂದು ಕಡೆ. ಇನ್ನೊಂದು ಬಹಳ ಇಂಪಾರ್ಟೆಂಟು, ಇಂಟ್ರೆಸ್ಟಿಂಗ್, ಭಾಳ ಜನರಿಗೆ ಗೊತ್ತೇ ಇರೋದಿಲ್ಲ ಅದು. ತ್ರಿಪುರಾದಲ್ಲೊಂದು ಸಣ್ಣ ಪಕ್ಷ ಇದೆ, TripuraMotha ಅಂತ ಅದರ ಹೆಸರು. ಅತ್ಯಂತ ಸಂವೇದನಾಶೀಲವಾದಂಥ ಪಕ್ಷ. ಅಲ್ಲಿಯ ತ್ರಿಪುರಾದ ಜನರ ಸ್ವಾಭಿಮಾನಕ್ಕಾಗಿ, ಅಲ್ಲಿಯ ಸಮಸ್ಯೆಗಾಗಿ ಕೆಲಸ ಮಾಡ್ತಾ ಇರುವಂಥ ಪಕ್ಷ, ಚಿಕ್ಕ ಪಕ್ಷ. ಅಲ್ಲಿ pradyotDevBurman ಅಂತ ಇದ್ದಾರೆ, ಭಾಳ ಜನಪ್ರಿಯವಾದಂಥ ರಾಜಕಾರಣಿ, ಆಡಳಿತಗಾರ. ಆತನ ಜೊತೆ ಈಗ ಮೈತ್ರಿಯನ್ನು ಸಾಧಿಸಲಾಗಿದೆ. NDA ಜೊತೆ ಅವರು ಸೇರ್ಕೋತಾ ಇದ್ದಾರೆ. ಇದಾದ ಮೇಲೆ ಯಾವ ಆಂಧ್ರದಲ್ಲಿ ಏನು ಮಾಡಬೇಕು ತಿಳಿಯಲಾರದಂಥ ಸ್ಥಿತಿಯಲ್ಲಿದ್ದರು ಭಾರತೀಯ ಜನತಾ ಪಕ್ಷದ NDAನಲ್ಲಿ. ಯಾಕೆಂದರೆ ಈಗಾಗಲೇ JaganReddy ಯಾವ್ಯಾವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸಮಸ್ಯೆ ಆಗುತ್ತೋ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ಆ ಸಂದರ್ಭದಲ್ಲಿ ಜೊತೆಗೆ ನಿಂತಂಥ ಮನುಷ್ಯ ಯಾರಾದರೂ ಇದ್ರೆ ಅದು JaganReddy.
ಯಾವತ್ತೂ NarendraModi ಅವರ ವಿರುದ್ಧ ಮಾತನಾಡಿದಂಥ ವ್ಯಕ್ತಿ ಅಲ್ಲ, NarendraModi ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿ ಅಲ್ಲ, ಕೇಂದ್ರದ ವಿರುದ್ಧ ಅಸಹಕಾರ ಧೋರಣೆ ಮಾಡಿದಂಥವರಲ್ಲ, ಯಾವತ್ತೂ ಜೊತೆ ಜೊತೆಗೆ ಇದ್ದಂಥ ಮನುಷ್ಯ. ಹೀಗಿರುವಾಗ TDPಯ ChandrababuNaidu ಜೊತೆ ಸ್ನೇಹವನ್ನು ಮಾಡೋದು ಹೇಗೆ? ಇದು ಸಮಸ್ಯೆ ಆಗಿತ್ತು NDAಗೆ, AmitShah ಮತ್ತು NarendraModi ಅವರಿಗೆ. ಅತಿ ದೊಡ್ಡ ಸಮಸ್ಯೆ ಏನಂದರೆ, ಯಾರ ಜೊತೆ ತುಂಬ ಚೆನ್ನಾಗಿದ್ದೀವಿ ಅವರ ವಿರುದ್ಧವಾಗಿ ಅತ್ಯಂತ ಬದ್ಧದ್ವೇಷದಲ್ಲಿರುವಂಥ, ವೈರತ್ವದಲ್ಲಿರುವಂಥ, ದಾಯಾದಿ ರೀತಿಯಲ್ಲಿರುವಂಥ ChandrababuNaiduನ ಸೇರಿಸ್ಕೊಳ್ಳೋದು ಹೇಗೆ, ಜಗನ್ ರೆಡ್ಡಿಗೆ ಹೇಳೋದು ಹೇಗೆ? ಯಾಕೆಂದರೆ ನಮ್ಮ ಕಷ್ಟ ಸಮಯದಲ್ಲಿ ಜೊತೆಗೆ ನಿಂತಂಥ ಮನುಷ್ಯ. ಆದರೆ ಪ್ರಾದೇಶಿಕವಾಗಿ ಪಕ್ಷವನ್ನು ಉಳಿಸ್ಕೋಬೇಕಾದಂಥ ಅನಿವಾರ್ಯತೆ ಬಂದಾಗ ಇಂಥದ್ದೊಂದು ದಿಟ್ಟ ಕ್ರಮವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಆದ್ದರಿಂದ ChandrababuNaidu ಜೊತೆ ಈಗ ಮತ್ತೆ ಅಲಯನ್ಸ್ ಮಾಡ್ಕೋತಾ ಇದೆ ಭಾರತೀಯ ಜನತಾ ಪಕ್ಷ NDAನಲ್ಲಿ. 28 ಪಕ್ಷಗಳು 28 ಪಕ್ಷಗಳು ಅಂತ ಎಲ್ಲ ಆರಿಸ್ತಾ ಇದ್ರು ಇಂಡಿಯಾ ಅಲಯನ್ಸ್ನವರು. ಎಲ್ಲಿದ್ದಾರೆ 28 ಜನ? 13 ಜನ ಉಳಿದಿಲ್ಲ ಇವತ್ತು. ಆದರೆ ಭಾರತೀಯ ಜನತಾ ಪಕ್ಷ NDA ಇವತ್ತಿನವರೆಗೂ ಸಂಖ್ಯೆಯನ್ನೇ ಹೇಳಿರಲಿಲ್ಲ ನಮ್ಮ ಜೊತೆ ಎಷ್ಟು ಜನ ಇದ್ದಾರೆ ಅಂತ. ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲ ಕಡೆಯಿಂದ ಈ ದೇಶದಲ್ಲಿರುವಂಥ ಎಲ್ಲ ಸಣ್ಣ ಪುಟ್ಟ ಪಕ್ಷಗಳು ಯಾವಿದ್ದಾವೆ ಎಲ್ಲರ ಜೊತೆ ಅಲಯನ್ಸ್ ಮಾಡುವ ಮೂಲಕ 400ರ ಗಡಿಯನ್ನು ಅತ್ಯಂತ ಸಹಜವಾಗಿ ಈ ಬಾರಿ ದಾಟುವ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.